ಇವತ್ತು ನಾವು ಬಂದಿರೋಂಥ ಜಾಗ ಬಂದು Vishnuvardhan ಅವರ ಸ್ಮಾರಕ ನೋಡೋದಕ್ಕೆ ಬಂದಿದ್ದೀರಿ. ಬನ್ನಿ ನೋಡೋಣ ಹೇಗಿದೆ. ಈ ಸ್ಮಾರಕದ ಟೈಮಿಂಗ್ಸ್ ಬಂದು ಬೆಳಗ್ಗೆ 9ರಿಂದ ಸಾಯಂಕಾಲ 5 ಗಂಟೆವರೆಗೂ. ಬನ್ನಿ ಒಳಗಡೆ ಹೋಗೋಣ.
Mysuru ನಗರದಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿರೋ ಹಾಲಾಳು ಎಂಬ ಗ್ರಾಮದ ಹತ್ತಿರ HD ಕೋಟೆ ರಸ್ತೆಯಲ್ಲಿ ಈ Vishnuvardhan ಅವರ ಸ್ಮಾರಕ ಇದೆ. ರಿಂಗ್ ರೋಡಿಂದ ಕೇವಲ 3 ಕಿಲೋಮೀಟರ್ ಅಂತರದಲ್ಲೇ ಇದೆ. ಹಾಗಾಗಿ ಇಲ್ಲಿ ಬರಬೇಕಂದ್ರೆ ಬಸ್ ಅಥವಾ ಕಾರಿನಲ್ಲಿ ಸುಲಭವಾಗಿ ಬರ್ಬೋದು. ಇನ್ನು ಇಲ್ಲಿ ಪಾರ್ಕಿಂಗಿಗೆ ಸಾಕಷ್ಟು ಜಾಗ ಇದೆ. ಕಾರು, ಬೈಕು ಎಲ್ಲದಕ್ಕೂ ವ್ಯವಸ್ಥೆ ಇದೆ. ಒಳಗೆ ಬರಬೇಕಂದ್ರೆ ಎಂಟ್ರಿ ಫೀಸ್ ಇಲ್ಲ, ಎಲ್ರಿಗೂ ಉಚಿತ ಪ್ರವೇಶ ಇದೆ. ಈ ಸ್ಮಾರಕ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಓಪನ್ ಇರುತ್ತೆ. ನೋಡಿ, ಇಲ್ಲಿ ಒಳಗಡೆ ಬರ್ತಿದ್ದಂಗೆ ಒಂದು ಸಿನಿಮಾ ಹಾಲ್ನಂತೆ ವಿನ್ಯಾಸಗೊಂಡಿದೆ. ಇದ್ರ ಒಳಗಡೆ ಸುಮಾರು ಒಂದು 650ಕ್ಕೂ ಹೆಚ್ಚು ಫೋಟೋಗಳಿದೆ.
ಫ್ರೆಂಡ್ಸ್, ಈ ಸ್ಮಾರಕದ ಒಳಗಡೆ ಬಂದರೆ ನಿಮಗೆ Vishnuvardhan ಕೈಯಲ್ಲಿ ಒಂದು ಖಡ್ಗ ಇರುತ್ತಲ್ಲ, ಈ ಖಡ್ಗದ ರೀತಿಯಲ್ಲಿ ನಿಮಗೆ ಈ ಸ್ಮಾರಕನ ನಿರ್ಮಾಣ ಮಾಡಿದ್ದಾರೆ. ರೌಂಡ್ ಶೇಪಲ್ಲಿದೆ. ಬನ್ನಿ ನೋಡೋಣ. ಈ ಕಡೆ ನೋಡ್ಬೋದು, Vishnuvardhan ಸರ್ ಅವರ ಪಿಕ್ಚರ್ ಕೂಡ ಪ್ಲೇ ಆಗ್ತಿದೆ. ಇಲ್ಲಿ ಉದ್ದಕ್ಕೂ ಟಿವಿಗಳಿದೆ ನೋಡಿ.
ಸ್ನೇಹಿತರೆ, ಇದು ಕೇವಲ ಒಂದು ಸ್ಮಾರಕ ಅಲ್ಲ, ಇದು ಕನ್ನಡದ ಹೆಮ್ಮೆ ಅಂತ ಹೇಳ್ಬೋದು. ಒಬ್ಬ ನಟನ ಆತ್ಮೀಯ ನೆನಪು ಮತ್ತು ಕೋಟಿ ಅಭಿಮಾನಿಗಳ ಭಾವನೆಗಳ ಸಂಕೇತ ಅಂತ ಹೇಳ್ಬೋದು. ಇದನ್ನ ವಿನ್ಯಾಸಗೊಳಿಸಿದ್ದು M9 design studio ತಂಡ.
Vishnuvardhan ಸರ್ ಅವರ ಫಿಲಮ್ ಹಾಕಿದ್ದಾರೆ. ಸರ್, ನೀವು Vishnuvardhan ಫ್ಯಾನ್? ಫ್ರೆಂಡ್ಸ್, ನೀವು ಈ ಕಡೆ ನೋಡ್ತಿರ್ಬೋದು Vishnuvardhan ಸರ್ ಅವರ ಭಾವಚಿತ್ರಗಳು ಮತ್ತು ಅವರ ಲೈಫಲ್ಲಿ ಯಾವ ರೀತಿ ಫೋಟೋಗಳಿತ್ತು ಇದೆಲ್ಲ ಇಲ್ಲಿ ಗೋಡೆ ಮೇಲೆ ಹಾಕಿದ್ದಾರೆ.
ಈ ಸ್ಮಾರಕ 5 ಎಕರೆ ಪ್ರದೇಶದಲ್ಲಿ ನಿರ್ಮಾಣಗೊಂಡಿದೆ. ಒಟ್ಟು 11 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದನ್ನು ನಿರ್ಮಿಸಿದ್ದಾರೆ.
ವಿಷ್ಣು ಸಾರ್ ಅವರ ಬಾಲ್ಯದಿಂದ ಹಿಡಿದು ಕೊನೆಯ ದಿನದವರೆಗಿನ ನೆನಪುಗಳು ಮತ್ತು ಅವರ ಪೋಸ್ಟರ್ಗಳು, ಸ್ಟೇಜ್ ಫೋಟೋಗಳು, ಪ್ರಶಸ್ತಿಗಳೆಲ್ಲ ಇಲ್ಲಿದೆ.
ಇಲ್ಲಿ ನೀವು ಈ ಭಾಗದಲ್ಲಿ ಏನು ನೋಡ್ತಾ ಇದ್ದೀರಾ, Vishnuvardhan ಸರ್ ಅವರು ಮಾಡಿರೋಂಥ ಮೂವಿಗಳ ನೇಮು ನೋಡಿ.
ವಿಷ್ಣು ಸಾರ್ ಅವರ ಜನನ 18 ಸೆಪ್ಟೆಂಬರ್ 1950ರಂದು Mysuru ಇನಲ್ಲಿ ಜನಿಸಿರ್ತಾರೆ. ಇವರ ಮೂಲ ಹೆಸರು ಸಂಪತ್ ಕುಮಾರ್ ಅಂತ. ನಂತರ Vishnuvardhan ಎಂಬ ಹೆಸರು ಕನ್ನಡದ ಪ್ರತಿ ಮನೆಯಲ್ಲಿ ಪ್ರಸಿದ್ಧವಾಯಿತು. ಇನ್ನು Vishnuvardhan ಸರ್ ಅವರು 1971ರಲ್ಲಿ ವಂಶವೃಕ್ಷ ಸಿನಿಮಾದಿಂದ ಪ್ರವೇಶ ಪಡ್ಕೊತಾರೆ. ಆದರೆ ಅವರಿಗೆ ನಿಜವಾದ ಖ್ಯಾತಿ ಅಂತ ಬಂದಿದ್ದು ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶಿಸಿದ ನಾಗರಹಾವು ಚಿತ್ರದಿಂದ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಗೋಡೆ ಮೇಲೆಲ್ಲ ಏನ್ ನೋಡ್ತಿದ್ದೀರಾ? ಇಲ್ಲಿ ವಿಷ್ಣು ಸಾರ್ ಅವರ ಜೀವನದ ಹಲವಾರು ಅಂಶಗಳನ್ನ ಪ್ರದರ್ಶಿಸಲಾಗಿದೆ. ಈ ಸ್ಮಾರಕದ ಆಕಾರ ವಿಷ್ಣು ಸಾರ್ ಅವರ ಖಡ್ಗದ ಶೈಲಿಯಲ್ಲಿದೆ. ಇನ್ನು Vishnuvardhan ಅವರ ಪಾತ್ರ ಏನಿದೆ, ಇದು ಪ್ರತಿ ಪಾತ್ರವು ಜನರ ಮನದಲ್ಲಿ ನಿತ್ಯ ಜೀವಂತವಾಗಿರುವಂಥದ್ದು.
ಫ್ರೆಂಡ್ಸ್, ಇದು ಒಂದು ಸರ್ಕಲ್ ಒಂದು ರೌಂಡ್ ಹಾಕೊಂಡ್ ಬಂದಮೇಲೆ ಇಲ್ಲಿ Vishnuvardhan ಸರ್ ಅವರ ಸ್ಟ್ಯಾಚು ಇದೆ. ಇಲ್ಲಿ ಆಪೋಸಿಟಲ್ಲಿ ನೋಡ್ಬೋದು ಅವರ ಖಡ್ಗ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಈ ಕಡೆ ಗೋಡೆಯಲ್ಲಿ ನೋಡ್ಬೋದು Vishnuvardhan ಸರ್ ಅವರ ಫಿಲಮ್ ಡೈಲಾಗ್ಸ್ ಎಲ್ಲ ಬರೆದಿದ್ದಾರೆ, ಯಾವ್ಯಾವ ಮೂವಿ ನೇಮ್ಸ್ ಅಂತ ಕೂಡ ಹಾಕಿದ್ದಾರೆ. ಇಲ್ಲಿ ನೋಡಿ, ಈ ಕೈ ಕರ್ನಾಟಕದ ಆಸ್ತಿ, ಈ 5 ಬೆರಳಲ್ಲಿ 5 ಕೋಟಿ ಕನ್ನಡಿಗರ ಶಕ್ತಿ ಇದೆ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ. ಇದು ಕದಂಬ ಮೂವಿ ಡೈಲಾಗು. ಬನ್ನಿ ಹಂಗೆ ಮುಂದೆ ಇದೆ ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಖಡ್ಗ. ಇದು ಖಡ್ಗದ ಥರನೇ ಒಂದು ಸರ್ಕಲ್ಲು ನೋಡಿ.
ಇದು ಸ್ಮಾರಕದ ಆಚೆ ಬಂದರೆ ನಿಮಗೆ Vishnuvardhan ಸರ್ ಅವರ ಕಾರ್ ಯೂಸ್ ಮಾಡ್ತಿದ್ದಂಥ ಕಾರ್ಗಳಿದೆ. ಈ ಕಡೆ ಆಚೆ ಇದೆ, ಬನ್ನಿ ನೋಡೋಣ.
ಸ್ನೇಹಿತರೆ, ಈ ಸ್ಮಾರಕ ನೋಡಿದ ಮೇಲೆ ಮನಸ್ಸು ಹಾಗೆ ತುಂಬಿ ಬರುತ್ತೆ. ವಿಷ್ಣು ಸಾರ್ ಅವರು ಈಗ ಇಲ್ಲ, ಆದರೆ ಅವರ ಆತ್ಮ ಕನ್ನಡದ ಪ್ರತಿಯೊಂದು ಹೃದಯದಲ್ಲಿದೆ. ಅವರ ನಗು ಆಗಲಿ, ಅವರ ಧೈರ್ಯ, ಅವರ ಮಾತು ಎಲ್ಲವೂ ಕನ್ನಡದ ಗರ್ವ ಅಂತ ಹೇಳ್ಬೋದು.
Vishnuvardhan ಸರ್ ಅವರು ಯೂಸ್ ಮಾಡ್ತಿದ್ದಂಥ ಕಾರು ನೋಡಿ ಹೇಗಿದೆ.
ಈ ಕಾರ್ ಏನಿದೆ, ಇದು ಅಭಿಮಾನಿಗಳಿಗೆ ಒಂದು ಪವಿತ್ರ ವಸ್ತು ಅಂತೆ ಕಾಣುತ್ತೆ. ಈ ಸ್ಮಾರಕ ಕನ್ನಡಿಗರ ಹೃದಯದ ಕಿಟಕಿ ಅಂತ ಹೇಳ್ಬೋದು. ಒಬ್ಬ ಅಭಿಮಾನಿಯಾಗಿ, ಕಲಾವಿದನಾಗಿ, ಒಬ್ಬ ಒಳ್ಳೆಯ ಮಾನವನಾಗಿ ವಿಷ್ಣು ಸಾರ್ ಅವರು ಎಂದಿಗೂ ನಮ್ಮೊಳಗೆ ಇರ್ತಾರೆ. ನೀವು ವಿಷ್ಣು ಸಾರ್ ಅಭಿಮಾನಿಯಾಗಿದ್ದರೆ ಒಮ್ಮೆ ಈ ಸ್ಮಾರಕಕ್ಕೆ ಬನ್ನಿ. ಇದು ಕೇವಲ ಒಂದು ಭೇಟಿಯಲ್ಲ, ಒಂದು ಭಾವಪೂರ್ಣ ಅನುಭವ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಹಿಂಭಾಗದಲ್ಲಿ ಸುಮಾರು 250 ಸೀಟು ಸಾಮರ್ಥ್ಯ ಹೊಂದಿರೋ ಈ ಸಭಾಂಗಣ ಜನರಿಗೆ ಬಾಡಿಗೆಗೆ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ Sahasasimha ವಿಷ್ಣು ಸಾರ್ಗೆ ಕಮೆಂಟ್ ಹಾಕಿ, ಮತ್ತೆ ನಮ್ಮ rathnanaprapancha ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಮತ್ತೊಂದು ಅದ್ಭುತ ಸ್ಥಳದಲ್ಲಿ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ. ಜೈ ಕರ್ನಾಟಕ ಮಾತೆ.